Hi friends, welcome to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡುವ. ಇವತ್ತು ಬಂದು ವ್ಲಾಗ್ ಮಾಡ್ತಾ ಇಲ್ಲ ನಾನು. ಇವತ್ತು ಬಂದು ನನ್ನ ಮೇಕಪ್ ಕಲೆಕ್ಷನ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ. ಯಾವುದೆಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಪ್ರಾಡಕ್ಟ್ ಇದೆ ಮತ್ತು ನಾನು ಯಾವ್ದು ಯೂಸ್ ಮಾಡ್ತೀನಿ ಜಾಸ್ತಿ, ನನ್ನ ಪ್ರಾಡಕ್ಟ್ ಎಲ್ಲ ಯಾವುದಿದೆ ಅಂತ ನಿಮಗೆ ತೋರಿಸುವ ಅಂತ. ಹಾಗಾಗಿ ಬನ್ನಿ, ಇವತ್ತು ತಡ ಮಾಡೋಬೇಡ, ವಿಡಿಯೋನ ಶುರು ಮಾಡುವ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋ ಕೊನೆ ತನಕ ನೋಡಿ. ಕೊನೆಗೊಂದು ಇಷ್ಟ ಆದರೆ ಲೈಕ್ ಕೊಡೋದನ್ನ ಶೇರ್ ಮರಿಬೇಡಿ. ಸೊ ಇವತ್ತು ನಾನು ಇವತ್ತು ಲಂಗ ದಾವಣಿ ಹಾಕ್ಕೊಂಡಿದ್ದೀನಿ. ಡ್ರೆಸ್ ನಿಮಗೆ ಆಮೇಲೆ ತೋರಿಸ್ತೀನಿ. ಇದು ದುಪ್ಪಟ್ಟ ಮತ್ತು ಲಂಗ ಮತ್ತು ಇನ್ನೊಂದು ಇದ್ರದ್ದೇ ಸೆಟ್ ಕ್ರಾಪ್ ಟಾಪ್ ಟೈಪ್ ಉಂಟು. ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಉಂಟು. ಇವಾಗ ಒಂಥರ ಹಾಫ್ ಸ್ಯಾರಿ ಥರ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ಇದ್ರದ್ದು ಟಾಪ್ ಸ್ವಲ್ಪ ನಂಗೆ ಅದು ಚುಚ್ಚುತ್ತೆ, ಅದಕ್ಕೋಸ್ಕರ ತಗೊಂಡು ಆಲ್ಮೋಸ್ಟ್ 5 ವರ್ಷನೇ ಆಯಿತು, ನಾನು ಮದುವೆ ಆಗಿರೋ ವರ್ಷನೇ ಆಯಿತು. ಸಂತು ತೆಗೆದುಕೊಟ್ಟಿರೋದು ಈ ಡ್ರೆಸ್ಸನ್ನು. ಇರಲಿ, ಇವತ್ತಿನ ಟಾಪಿಕ್ನ ಶುರು ಮಾಡುವ. ಹಾಗೆ ನೋಡ್ಬೋದು, ನನ್ನ ಹತ್ರ ಇಷ್ಟು ಐಟಮ್ಸ್ ಇದೆ, ಇಷ್ಟು ಐಟಮ್ ಇದೆ. ಮುಚ್ಚು ಮುಚ್ಚು ಕೂಡ ಆಗ್ತಾಯಿಲ್ಲ ಅಷ್ಟಂದರೆ ಮುಚ್ಚಳ ಕೂಡ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಐಟಮ್ ಉಂಟು. ಇದೇ ಬೇರೆ, ಇದೇ ಬೇರೆ, ಒಂದಷ್ಟು ಐಟಮ್ ನೋಡ್ಬೋದು, ಮುಚ್ಚಲಿಕ್ಕೆ ಕೂಡ ಆಗ್ತಾ ಇಲ್ಲ ನೋಡಿ. ಬೇಗ ಬೇಗ ರ್ಯಾಂಡಮ್ ಆಗಿ ತೋರಿಸಿ ಬಿಡ್ತೀನಿ, ಯಾಕಂದರೆ ತುಂಬ ಪ್ರಾಡಕ್ಟ್ ಇತ್ತು. ಒಂದೊಂದೇ ಹೇಳ್ತಾ ಹೋದರೆ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ. ಫಸ್ಟ್ ಇದರಲ್ಲಿ ಏನಿದೆ ಅಂದರೆ, ಮಾಮೂಲಿ ಈ ಥರ ಕ್ಲಿಪ್ಸು ನಿಮಗೆ ತೋರಿಸಿದ್ದೆ ನೋಡಿ ಅದು, ಮತ್ತು ಒಂದಷ್ಟು ಹೇರ್ ಪಿನ್ನು, ಹೇರ್ ಕ್ಲಿಪ್ಪು ಅದೆಲ್ಲ ಈ ಬಾಕ್ಸ್ನಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಇದರಲ್ಲಿ ಎರಡು ಫೌಂಡೇಶನ್ ಉಂಟು. ನಾನು ಜಾಸ್ತಿ ಇಷ್ಟ ಆಗೋದು ನನಗೆ ಮಾಮಾರ್ತು. ಎರಡು ರೀತಿಯ ಫೌಂಡೇಶನ್ ಉಂಟು. ಇದೊಂದು ಸ್ವಲ್ಪ ವೈಟ್ ಉಂಟು, ಇದೊಂದು ಸ್ವಲ್ಪ ನನ್ನ ಸ್ಕಿನ್ ಟೈಪೇ. ಇವಾಗ ಜಸ್ಟ್ ನಾನು ಇದನ್ನೇ ಹಚ್ಚಿದ್ದೀನಿ, ಇದು ಪರ್ಫೆಕ್ಟ್ ಉಂಟು. ಇದೆರಡು ಬಂದು ಇದ್ರದ್ದು ಎರಡು ಕ್ಯಾಪ್ ಶೌರಿ ಮುರಿದಾಕಿದ್ದಾನೆ. ಈ ರೀತಿ ಪ್ರೆಸ್ ಮಾಡಿ ಹಾಕೊಳ್ಳುವಂಥದ್ದು. ಇದೆರಡು ನಮ್ಮ ಅಕ್ಕ ತೆಗೆದುಕೊಟ್ಟಿರೋದು, ಫಸ್ಟ್ ಬರ್ತಡೆಗೆ, ಸೆಕೆಂಡ್ ಬರ್ತಡೆಗೆ ತೆಗೆದುಕೊಟ್ಟಿರೋದು. ಹಾಗೆ ಇದು ಸ್ವಲ್ಪ ಫಸ್ಟಿಗೆ ಅವಳಿಗೂ ಕೂಡ ಶೇಡ್ ಗೊತ್ತಾಗಿಲ್ಲ, ನನಗೂ ಗೊತ್ತಾಗಿಲ್ಲ. ಈ ಶೇಡ್ ಆರ್ಡ್ರ್ ಮಾಡಿದ್ಲ ಆರು ಎರಡು. ಇದು ಆಲ್ಮೋಸ್ಟ್ ಖಾಲಿ ಐತೆ, ಇದು ಹೊಸದು. ಹಾಗೆ ಇದೊಂದು ಸ್ಪಂಜ್ ಇಟ್ಕೊಂಡಿರ್ತೀನಿ. ನನಗೆ ಜಾಸ್ತಿ ಫೌಂಡೇಶನ್ ಇಷ್ಟ ಇದೇನೇ. ಒಂದು ಹನಿ ಹಾಕಿದರೆ ಸಾಕು, ಲಾಂಗ್ ಲಾಸ್ಟಿಂಗ್ ಬರ್ತದೆ ಮತ್ತು ತುಂಬಾ ಚೆನ್ನಾಗಿರ್ತದೆ. ಯಾರಿಗಾದ್ರು ಫೌಂಡೇಶನ್ ಮೇಲೆ ಇನ್ವೆಸ್ಟ್ ಮಾಡೋದಿದ್ರೆ ಇದ್ರ ಮೇಲೆ ಮಾಡಿ. ಯಾಕಂದರೆ ಇದು 400, 450ಗೆ ಸಿಕ್ಕುತ್ತೆ. 30 ml ಇರ್ತದೆ, ಕೊಡ್ಬೋದು 30 mlಗೆ. ತುಂಬ ಚೆನ್ನಾಗಿದೆ, ವರ್ತ್ ಪ್ರೈಸ್ ಆಯಿತಾ ಅದೊಂದು. ಹಾಗೆ ಇದರಲ್ಲಿ ಏನಿದೆ ಅಂತ ತೋರಿಸೋದಾದರೆ, ಒಂದಷ್ಟು ಲಿಪ್ಟಿಕ್ಗಳಿದ್ದಾವೆ ನಂದು. ಲಿಪ್ಟಿಕ್ ಅಷ್ಟನ್ನು ನಾನು ಇದರಲ್ಲಿ ಹಾಕಿ ಇಟ್ಟಿದ್ದೀನಿ, ನೀವು ನೋಡ್ಬೋದು. ಹಾಗೆ ಒಂದೊಂದೇ ತೋರಿಸ್ತೀನಿ ನೋಡಿ. ಇದೆರಡು, ಇದು ಅಕ್ಕ ತೆಗೆದುಕೊಟ್ಟಿರೋದು ನ್ಯೂಡು. ಇದು ನಾನು ಮೊನ್ನೆ ಜಾತ್ರೆಯಲ್ಲಿ ತಗೊಂಡೆ ಅಂತ ಹೇಳಿದೆ ನೋಡಿ. ಇದೇ ಕಂಪ್ನಿಯಲ್ಲಿ ಇದೊಂದು ಮೂರು ಕಲರ್ ಉಂಟು. ಹಾಗೆ ಇದೊಂದು ಲಿಪ್ಸ್ಟಿಕ್, ಹಾಗೆ ಇದೊಂದು ಲಿಪ್ಸ್ಟಿಕ್, ಹಾಗೆ ಇದೊಂದು, ಇದು ನಾನು ಬ್ಲಷ್ ಟೈಪ್ ಯೂಸ್ ಮಾಡ್ತೀನಿ, ರೇರ್ ಆಯಿತಾ. ಇದೊಂದು ಝೂಡಿಯೋದು, ಇದು ಕೂಡ ಬ್ಲಷ್ ಆಗಿ ಉಪಯೋಗಿಸ್ತೀನಿ ನಾನು. ಇದು ನನ್ನ ಕಾಸ್ಟ್ಲಿ ಲಿಪ್ಸ್ಟಿಕ್ಕಲ್ಲಿ ಒಂದು 600 700 ಕೊಟ್ಟೆ ಇದಕ್ಕೆ. ಲ್ಯಾಕ್ಮಿ 9 to 9 to 5 ಅಂತ ಇತ್ತು. ಒಂದು ಸೈಡ್ ಗ್ಲಾಸು, ಒಂದು ಸೈಡ್ ಲಿಪ್ಸ್ಟಿಕ್. ನಾನೇನು ಮಾಡಿದೆ, ಗ್ಲಾಸಿಗೂ ಸ್ವಲ್ಪ ಈ ಲಿಕ್ವಿಡನ್ನು ಹಾಕಿ ಮಿಕ್ಸ್ ಮಾಡಿದೆ. ಆವಾಗ ಒಂದೊಳ್ಳೆ ಲುಕ್ ಸಿಗ್ತದೆ. ನಾನು ಎಲ್ಲಾದರೂ ಪೇಟೆ ಕಡೆ ಹೋಗಬೇಕಾದ್ರೆ ಹಾಗೆ ಗ್ಲಾಸಲ್ಲೇ ಹಾಕಿ ಬಿಡೋದು. ಇದು ಗ್ಲಾಸ್, ಇದು ಲಿಪ್ಸ್ಟಿಕ್. ಲಾಂಗ್ ಲಾಸ್ಟಿಂಗ್ ಕೂಡ ಇರ್ತದೆ. ಪ್ರೈಸಿಗೆ ವರ್ತ್ ಅಂತ ಕೇಳಿದರೆ ಇದು ಲಾಂಗ್ ಲಾಸ್ಟಿಂಗ್ ಇರ್ತದೆ, ಆದರೆ ತುಟಿನ ತುಂಬ ಡ್ರೈ ಮಾಡಿ ಬಿಡ್ತದೆ. ಅದಕ್ಕೋಸ್ಕರ ನನಗಿದು ಅಷ್ಟು ಇಷ್ಟ ಆಗಿಲ್ಲ. ಆದರೆ ಗ್ಲಾಸ್ ನಂಗೆ ಇಷ್ಟ ಆಯಿತು. ಇವಾಗ ನಾನು ಹಚ್ಚಿರೋದು ಬಂದು ಇದು ಈ ಲಿಪ್ಸ್ಟಿಕ್ಕು. ಅದೇ ನಿಮಗೆ ಕ್ಯಾಮ್ರಾದಲ್ಲೇ ಡಿಫ್ರೆಂಟಾಗಿ ಕಾಣಿಸ್ತಾ ಉಂಟು. ಫ್ರೆಂಡ್ ನಮಗೆ ಸಬ್ಸ್ಕ್ರೈಬರ್ ಯಾರು ಹೇಳಿದ್ರು ಜಾತ್ರೆಯಲ್ಲೆಲ್ಲ ಯೂಸ್ ಮಾಡಬಾರ್ದು, ಸ್ವಲ್ಪ ಕಾಸ್ಟ್ಲಿದು ಯೂಸ್ ಮಾಡಿದ್ರೆ ಒಳ್ಳೇದಂತ. ಹೌದು, ಸ್ವಲ್ಪ ನಮ್ಮ ಸ್ಕಿನ್ಗೆ, ಅವ್ರವ್ರ ಸ್ಕಿನ್ನಿಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಯೂಸ್ ಮಾಡಿದ್ರೆ ಒಳ್ಳೇದು. ಇಲ್ಲ ಕೆಮಿಕಲೆಲ್ಲ ಯೂಸ್ ಮಾಡಿದರೆ ಸ್ಕಿನ್ನೆಲ್ಲ ಹಾಳಾಗುತ್ತೆ. ಆದರೆ ನಾವು ಜಾಸ್ತಿ ದುಡ್ಡು ಖರ್ಚಂತ ನೋಡ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ನೋಡ್ತೀವಿ. ಸೊ ನೀವೆಲ್ಲ ಸ್ವಲ್ಪ 500 ಈ ಥರ ರೇಂಜಲ್ಲೇ ತಗೊಳ್ಳಿ ಆಯಿತಾ. ಇದೊಂದು ಈ ಕಡೆ ಹಾಕಿ ಇಟ್ಕೊಳ್ತೀನಿ. ಹಾಗೆ ಇದೊಂದು ಲಿಪ್ಸ್ಟಿಕ್ ಕಾಸ್ಟ್ಲಿ, ಇದು ನನಗೆ ಫೇವ್ರೇಟ್. ಇದು ಬಂದು ಮೇಬ್ಲಿನವ್ರದ್ದು, ಇದು ಕೂಡ 700. ಇದ್ರ ಸ್ಮೆಲ್ ಅಂತ್ರಿ ಅವ ಚಾಕ್ಲೇಟ್ ಚಾಕ್ಲೇಟ್ ತಿಂದಂಗೆ ಉಂಟು. ಇದು ಒಂದು ಸ್ವಲ್ಪ ರೆಡ್ ಕಲರಲ್ಲೇ ಬರ್ತದೆ, ಲಾಂಗ್ ಲಾಸ್ಟಿಂಗ್ ಐತೆ ಇದು, ತುಂಬಾ ಚೆನ್ನಾಗುಂಟು. ಇದು ಕೂಡ ವರ್ತ್ ಪ್ರೈಸ್ಗೆ, ಲಾಂಗ್ ಲಾಸ್ಟಿಂಗ್ ಉಂಟು ಮತ್ತು ಚೆನ್ನಾಗುಂಟು ಶೇಡ್. ಹಾಗೆ ಇದೊಂದು, ಇದು ನನ್ನ ಮಗ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾನೆ. ಇದರಲ್ಲಿ ಇನ್ನೊಂದು ಕಲರ್ ಉಂಟು, ಪಿಂಕ್, ಅದು ಒಳಗಡೆ ಉಂಟು. ಹಾಗೆ ಎರಡು ಮಾಮಾರ್ತ್ ಲಿಪ್ಸ್ಟಿಕ್ ತಗೊಂಡೆ ನಾನು. ಒಂದು ಇದ್ರ ಸ್ಮೆಲ್ನ ಹೇಳಿದ್ನಲ್ಲ, ಸ್ವಲ್ಪ ಮೆಡಿಸಿನ್ ಟೈಪ್. ಇದು ಬಂದು ಹೈಬಿಸ್ಕಸ್ ನ್ಯೂಡ್ ಅಂದ್ಕೊಂಡು, ಇದು ಬಂದು ಹೈಬಿಸ್ಕಸ್ ನ್ಯೂಡ್. ಇದರಲ್ಲೇ ರೋಸ್ ನ್ಯೂಡ್ ತಗೊಂಡಿದ್ದೀನಿ. ನನಗೆ ಆಫರಲ್ಲಿ ಸಿಕ್ಕಿತ್ತು ಎರಡು ಒಟ್ಟು ಕಾಂಬೋದಲ್ಲಿ 399ರಲ್ಲಿ ಸಿಕ್ಕಿತ್ತು. ಇದು ಒಂದೊಂದಕ್ಕೆ 399, ನನಗೆ ಕಾಂಬೋ ರೀತಿ ಸಿಕ್ಕಿತ್ತು. ಇದರಲ್ಲಿ ಒಂದು ನಮ್ಮ ಅಕ್ಕಂಗೆ ಕೊಡ್ತೀವಿ, ಯಾಕಂದರೆ ಎರಡು ಕೂಡ ಆಲ್ಮೋಸ್ಟ್ ಒಂದೇ ಶೇಡ್, ಮತ್ತು ಡೈಲಿ ವೇರ್ಗೆ ಮತ್ತು ಆಫೀಸಿಗೆ ಹೋಗೋರಿಗೆಲ್ಲ ಇದು ತುಂಬ ನ್ಯಾಚುರಲ್ ಆಯಿತಾ, ಮತ್ತು ಲಾಂಗ್ ಲಾಸ್ಟಿಂಗ್ ಬರ್ತಾಯಿದೆ. ಅದಕ್ಕೋಸ್ಕರ ಒಂದು ಅಕ್ಕಂಗೆ ಕೊಡ್ತೀನಿ. ಹಾಗೆ ಇನ್ನೊಂದು ಕೂಡ ನಾನು ಬೆಂಗಳೂರಿಗೆ ಹೋದಾಗ ಝೂಡಿಯೋದು ಇನ್ನೊಂದು ತೊಗೊಂಡು ಬಂದಿದ್ದೆ. ಇದಿಷ್ಟು ಲಿಪ್ಸ್ಟಿಕ್ ಆಯಿತು, ಇನ್ನೂ ಒಂದೆರಡು ಉಂಟು, ತೋರಿಸ್ತೀನಿ. ಇದಿಷ್ಟು ಬಂದು ಲಿಪ್ಸ್ಟಿಕ್, ಮತ್ತೆ ಎರಡು ಉಂಟು, ಅದು ಬೇರೆ ಕವರಲ್ಲಿ ಉಂಟು, ಅದು ತೋರಿಸ್ತೀನಿ ಆಯಿತಾ. ಹಾಗೆ ಇದು ನಿಮ್ಗೆ ಗೊತ್ತುಂಟಲ್ಲ ಬ್ಯಾಸ್ಲೆಟ್. ಹಾಗೆ ಒಂದು ಬ್ಲಷ್ ಪ್ಯಾಲೆಟ್ ಅಂತ ಉಂಟು ನನ್ನ ಹತ್ರ. ಇದು ಮಾರ್ಸ್ ಅವರದ್ದು, ಇದು ಆಲ್ಮೋಸ್ಟ್ ಖಾಲಿ ಆಯಿತು, ಇದು ಬಿದ್ದೋಯ್ತಿದೆ, ಇದೊಂದು ಬಿದ್ದೋಯ್ತು, ಮತ್ತು ಇದೊಂದು ಬಿದ್ದೋಯ್ತು. ಇದು ನಾನು ಯೂಸ್ ಮಾಡ್ತಿದ್ದಿದ್ದೆ. ಇದು ಹೈಲೈಟರು, ಇದೆರಡು ಕಾಂಟೋರ್, ತುಂಬ ಚೆನ್ನಾಗುಂಟು, ವರ್ತ್ ಪ್ರೈಸ್ ಆಯಿತಾ. 150ನೋ ಎಷ್ಟೋ ರೂಪಾಯಿಗೆ ಸಿಗ್ತದೆ, ಪ್ರೈಸ್ಗೆ ವರ್ತ್ ಉಂಟಿದೆ. ಹಾಗೆ ಇದು ಕೂಡ ನಿಮ್ಗೆ ತೋರಿಸಿದ್ದೆ, ಜಾತ್ರೆಯಲ್ಲಿ ತಗೊಂಡಿರುವಂಥ ಬ್ಯಾಂಗಲ್ಸ್. ಹಾಗಾಗಿ ಕ್ಷಮಿಸಿ, ಒಂದು ಕಾಲ್ ಬಂತು, ಹಾಗಾಗಿ ಲೇಟ್ ಆಯಿತು. ಇದರಲ್ಲಿ ಏನಿದೆ ಅಂತ ಅನ್ನೋದಾದರೆ, ಇದರಲ್ಲಿ ಒಂದೆರಡು ಕಾಜಲ್ಲು, ಹಾಗೆ ಒಂದು ಕಾಜಲ್ನ ಬ್ಲೆಂಡ್ ಮಾಡಲಿಕ್ಕೆ ಒಂದು ಬ್ರಷ್, ಮತ್ತು ಒಂದು ಐಶಾಡೋ ಪ್ಯಾಲೆಟ್, ಒಂದು ಐಶಾಡೋ ಪ್ಯಾಲೆಟ್. ಇದು ಕೂಡ ಕಾಸ್ಟ್ಲಿ ಇದೆ, 700 ಉಂಟು. ಯಾರಾದ್ರೂ ನನ್ನದಲ್ಲ. ಇದು ಕೂಡ ಒಂದು ಐಶಾಡೋ ಪ್ಯಾಲೆಟ್. ಇದು ಒಂದು ಕಲರಿಗೋಸ್ಕರ ತಗೊಂಡೆ, ಯೂಸೇ ಮಾಡಲಿಲ್ಲ. ಆಲ್ಮೋಸ್ಟ್ ನನ್ನ ಮಗನೇ ಎಲ್ಲ ಹಾಳು ಮಾಡಿದ್ದಾನೆ. ಇದು 100 ರೂಪಾಯಿ ಕೊಟ್ಟು ತಗೊಂಡಿರುವಂಥದ್ದು. ಹಾಗೆ ಅಷ್ಟು ಬ್ರಷ್ಗಳಿದ್ದಾವೆ ಅಷ್ಟೇ, ಮತ್ತೆಂತ ಇಲ್ಲ ಇದರಲ್ಲಿ. ಹಾಗೆ ಒಂದೊಂದನ್ನೇ ತೋರಿಸ್ತಾ ಹೋದರೆ ಇವತ್ತಿಗೆ ಆಗೋದಿಲ್ಲ, ಹಾಗಾಗಿ ಬೇಗ ಬೇಗ ತೋರಿಸ್ತೀನಿ. ಯಾಕಂದರೆ ಶೌರ್ಯ ಮಲ್ಕೊಂಡಿದ್ದಾನೆ, ಬೇಗ ನನ್ನ ವೀಡಿಯೋನ ಎಂಡ್ ಮಾಡಲಿಕ್ಕೆ ಅದಕ್ಕೋಸ್ಕರ. ನನ್ನ ಹತ್ರ ಐಶಾಡೋ ಪ್ಯಾಲೆಟ್ ಎಷ್ಟಿದೆ ಅಂದರೆ ನಿಮಗೆ ಎರಡು ತೋರಿಸಿದ್ನಲ್ಲ. ಫಸ್ಟ್ ನಾನು ಐಶಾಡೋ ಪ್ಯಾಲೆಟ್ ಅಂತಂದರೆ ಇದನ್ನೇ ತಗೊಂಡಿರೋದು. ಇದು ಯೂಸ್ ಮಾಡಿಲ್ಲ, ಇದೆಲ್ಲ ನನ್ನ ಮಗನಿಗೆ ಕಿತ್ತಾಕಿರೋದು. ನನಗೇನು ಗೊತ್ತುಂಟ, ನನಗೆ ಮೇಕಪ್ ಪ್ರಾಡಕ್ಟ್ ಅಂದರೆ ತುಂಬ ಇಷ್ಟ. ಹಾಗಂತ ನಾನು ಮೇಕಪ್ ಜಾಸ್ತಿ ಮಾಡ್ತೀನಿ ಅಂತ ನೀವು ಅಂದ್ಕೊಳ್ಬೇಡಿ. ನಾನು ಹೇಳಿದ್ನಲ್ಲ, ಒಂದು ಫೌಂಡೇಶನ್ ಹಾಕಿದ್ದೆ, ಮತ್ತೇನೇನು ಹಾಕಿದ್ದೆ ಇವಾಗ ಸ್ಕಿನ್ನಿಗೆ ಅಂತ ಹೇಳ್ತೆ. ಲಿಪ್ಸ್ಟಿಕ್ ಕೂಡ ಹಾಕಿದ್ದೆ ಅಂದೆ. ಹಾಗೆ ಇದು ಕೂಡ ಎಕ್ಸ್ಪೈರಿ ಡೇಟ್ 2025ರ ತನಕ ಉಂಟು, ಇನ್ನೂ ಒಂದು ವರ್ಷ ಟೈಮ್ ಉಂಟು. ಹಾಗೆ ಇದೊಂದು ಐಶಾಡೋ ಪ್ಯಾಲೆಟ್, ಇದು ನನಗೆ ತುಂಬ ಇಷ್ಟ. ಇದು ಐಶಾಡೋಕ್ಕಿಂತ ಹೈಲೈಟರ್ ಆಗಿ ಉಪಯೋಗಿಸಿದರೆ ತುಂಬ ಚೆನ್ನಾಗಿರ್ತದೆ. ನೀವು ನೋಡ್ಬೋದು, ನೋಡಿ, ತುಂಬ ಚೆನ್ನಾಗಿರ್ತದೆ. ಸೊ ಇದು ನನಗೆ ತುಂಬ ಇಷ್ಟ. ಎಲ್ಲಾದರೂ ಹೋಗಬೇಕಿದ್ರೆ ಇದನ್ನು ಯೂಸ್ ಮಾಡ್ತೆ. ಆದರೆ ಇದು ಎಕ್ಸ್ಪೈರಿ ಡೇಟ್ ಇದು ಕೂಡ 2025, ಇನ್ನೂ ಒಂದು ವರ್ಷ ಉಂಟು. ನಾಲ್ಕಾಯ್ತಲ್ಲ. ಇದೊಂದು ತಗೊಂಡಿದ್ದೆ ನಾನು, ಇದು ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಎಲ್ಲ ಕಲರ್ ಉಂಟು. ಇದ್ರ ಸ್ಮೆಲ್ ತುಂಬ ಚೆನ್ನಾಗಿ ಉಂಟು ನನಗೆ. ಇದರದ್ದು ಇಯರ್ಸ್ ಎಲ್ಲ ಇಲ್ಲ, 12 ಕಲರ್ಸ್ ಇತ್ತಷ್ಟೇ, ನೀವು ನೋಡ್ಬೋದು. ಇದು ಕೂಡ ಯೂಸ್ ಮಾಡಲಿಲ್ಲ ನಾನು. ಐಶಾಡೋ ಎಲ್ಲ ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಐಶಾಡೋ ಎಲ್ಲ ಯೂಸ್ ಮಾಡೋದಿಲ್ಲ. ಆದರೆ ನನ್ನ ಹತ್ರ ಐದಾರು ಐಶಾಡೋ ಪ್ಯಾಲೆಟ್ ಉಂಟು, ಯೂಸ್ ಮಾಡೋದಿಲ್ಲ. ಏನಾದರೂ ರೀಲ್ಸ್ ಮಾಡಬೇಕಾದ್ರೆ ಮಾತ್ರ. ಆದರೆ ನನ್ನ ಹತ್ರ ಹೇಳಿದ್ನಲ್ಲ, ನನಗೆ ಎಲ್ಲ ಪ್ರಾಡಕ್ಟ್ ನನ್ನ ಹತ್ರ ಇರಬೇಕು. ಕೆಲವರಿಗೆಲ್ಲ ನೇಲ್ ಪಾಲಿಶ್ ಹಚ್ಚುವಂಥ ಕ್ರೇಜ್ ಇರ್ತದೆ, ಹಾಗೆ ಹೇರ್ ಸ್ಟೈಲಿಂಗ್ ಕ್ರೇಜ್ ಇರ್ಬೋದು, ಡ್ರೆಸ್ಸಿಂಗ್ ಇದಿರ್ಬೋದು. ನನಗೆ ಸ್ವಲ್ಪ ಮೇಕಪ್ ಐಟಮ್ ಮೇಲೆ ಕ್ರೇಜ್ ಜಾಸ್ತಿ. ಇರಲಿ, ಮತ್ತೆ ಮುಂದೆ ಹೋಗುವ. ಒಂದು ಫೌಂಡ್ಸ್ ಮಾಯ್ಶ್ಚರೈಸರ್ ಕೂಡ ಉಂಟು. ಹಾಗೆ ಒಂದು ಇದು ನಂದು ಕಾಸ್ಟ್ಲಿ ಪ್ರಾಡಕ್ಟ್, 400 ರೂಪಾಯಿನೋ 500 ರೂಪಾಯಿ ಇರಬೇಕಿದು. ಇದರಲ್ಲಿ ಇಲ್ಲ ಇವಾಗ, ಇದರಲ್ಲಿಲ್ಲ. ಇದು ನನಗೆ 2026 ತನಕ ಉಂಟು. ಇದೊಂಥರ ಬೋಲ್ ರೀತಿ ಆಯಿತಾ, ಈ ಥರ ಓಪನ್ ಮಾಡಿ. ಸ್ಮೆಲ್ ನಂಗೆ ತುಂಬ ಇಷ್ಟ. ಇದು ಬಂದು ಲ್ಯಾಕ್ಮಿ ಅವ್ರದ್ದು. ಇಷ್ಟು ಉಂಟು ನೋಡು. ಇದು ಒಂದು ಎರಡು ಸಲ ಯೂಸ್ ಮಾಡಿದ್ದೀನಿ. ಖಾಲಿ ಆಗಿಬಿಡುತ್ತೆ ಅಂತ ಯೂಸ್ ಮಾಡೋದಿಲ್ಲ. ಇದೆಲ್ಲ ಕಾಸ್ಟ್ಲಿ ಪ್ರಾಡಕ್ಟ್, ಪದೇ ಪದೇ ತಗೊಳ್ಲಿಕ್ಕೆ ಆಗೋದಿಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ. ಅದಕ್ಕೋಸ್ಕರ ಜಾಸ್ತಿ ಯೂಸ್ ಮಾಡೋದಿಲ್ಲ, ರ್ಯಾಂಡಮ್ ಆಗಿ ಯೂಸ್ ಮಾಡ್ತೀನಿ. ಇಷ್ಟೇ ಪ್ರಾಡಕ್ಟಿಗೆ 500 ರೂಪಾಯಿ ನೋಡಿ. ಇದಕ್ಕಿಂತ ಮಾಮಾ ಅರ್ತ್ ಬೆಸ್ಟ್ ಉಂಟು. 400 ರೂಪಾಯಿಗೆ ಎಷ್ಟು ಹೇಳಿದೆ, 30 ml ಸಿಗ್ತದೆ. ಇದು ಬಂದು ಜಸ್ಟ್ ನಿಮಗೆ 12 ಗ್ರಾಮ್ ಸಿಗ್ತದೆ. ಅದು 30 ಗ್ರಾಮ್, ಹಾಂ, 30 ಗ್ರಾಮ್ ಸಿಗ್ತದೆ. 30 ml ಅಂತ 30 ಗ್ರಾಮ್ ಸಿಗ್ತದೆ ಅದು. ಇದು ಬಂದು ಅದೇ 12 ಗ್ರಾಮ್ ಸಿಗ್ತದೆ. ಇದಕ್ಕಿಂತ ಅದು ಬೆಸ್ಟು. ಮತ್ತು ಇದು ಮತ್ತು ತುಂಬ ಹಾಕಿದರೂ ಸ್ವಲ್ಪ ಲೈಟಾಗಿ ಫಿನಿಶಿಂಗ್ ಕೊಡುತ್ತೆ. ಸೊ ಹಂಗಾಗಿ ಒಂದು ಮಾಮಾಅರ್ತ್ ಅವ್ರದ್ದು ಕಾಂಪ್ಯಾಕ್ಟ್ ಇತ್ತು. ಇದು ನಮ್ಮ ಅಕ್ಕ ತೆಗೆದು ಕೊಟ್ಟಿರೋದು, ಇದು ಯೂಸ್ ಮಾಡಲಿಲ್ಲ. ಹಾಗೆ ಫಸ್ಟ್ ನಾನು ಮೇಕಪ್ಪಲ್ಲಿ ಒಂದು ಪ್ರಾಡಕ್ಟ್ ತಗೊಂಡಿದ್ದೆ ಅಂತಂದರೆ ಇದು ಬಂದು ಹೈಲೈಟರ್. ಇದು ಇಲ್ಲಿ ಐಶಾಡೋಗೆ ಯೂಸ್ ಮಾಡಿದರೆ, ಮದುವೆ ಹೆಣ್ಣಿಗೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಅದೇ ರೀತಿ ಐಶಾಡೋ ಅದು. ಅದು ಬಂದು 300 ರೂಪಾಯಿ. ಹಾಗೆ ಇದೊಂದು ಪ್ಯಾನ್ ಕೇಕ್ ಉಂಟು, ಒಲಿವಿಯಾ ಅಂತನ್ನ ಮೀಶೋದು. ಇದು ಕೂಡ 2025ರ ತನಕ ಉಂಟು, ಯೂಸ್ ಮಾಡೋದಿಲ್ಲ, ಉಂಟು. ಹಾಗೆ ಒಂದು ಕಲರ್ ಕರೆಕ್ಟ್ ಉಂಟು ಇನ್ಸೈಟ್ ಅವರದ್ದು. ಅದೊಂದು ಸಲ ನಾನು ಅದೇ ರೀಲ್ಸಿಗೆ ಮಾತ್ರ ಉಪಯೋಗಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಹಾಗೆ ಒಂದು ಕಾಂಪ್ಯಾಕ್ಟಲ್ಲಿ ಒಂದು ಲ್ಯಾಕ್ಮಿ ಅವ್ರದ್ದು ಉಂಟು. ಹಾಗೆ ಇದು ಬಂದು ನಾನು ಮೌಸ್ ಲ್ಯಾಕ್ಮಿದು ಫೌಂಡೇಶನ್ ತೋರಿಸ್ನಲ್ಲ ರೌಂಡ್, ಅದಕ್ಕೆ ನನಗೆ ಕಾಂಪ್ಲಿಮೆಂಟ್ರಿ ಆಗಿ ಕೊಟ್ಟಿರುವಂಥದ್ದು. ಇದು ಹೋಯ್ತು, ಇದು ಏನಿಲ್ಲ, ಸ್ವಲ್ಪ ಉಂಟು. ಒಂದು ಫಿಟ್ಮಿ ಅವರದ್ದು ಎಂತಂದ್ರೆ ಮಾಯಶ್ಚರೈಸರ್ ಆದಮೇಲೆ ಎಂತ ಯೂಸ್ ಮಾಡ್ತಾರೆ, ಹಾಂ, ಪ್ರೈಮರ್ ಇದು. ಇದು ಕ್ಯಾಪು ಎಲ್ಲ ಹೋಯ್ತು, ಆದರೆ ಇನ್ನೂ ಕೂಡ ಪ್ರಾಡಕ್ಟ್ ಉಂಟು. ಹಾಗೆ ನೆಕ್ಸ್ಟ್ ತನಕ ಉಂಟು, ನೆಕ್ಸ್ಟ್ ವರ್ಷ ತನಕ. ಇದೊಂದು ನಾನು ತಗೊಂಡಿದ್ದು ಜಾತ್ರೆಯಲ್ಲಿ, ನಾನೊಂದು ಮಾಯೊಂದು ತಗೊಂಡಿದ್ದೆ, ನಾನು ಯೂಸೇ ಮಾಡಲಿಲ್ಲ. 550 ರೂಪಾಯಿ ಕೊಟ್ಟು ತಗೊಂಡಿರುವಂಥದ್ದು, ಯೂಸೇ ಮಾಡಲಿಲ್ಲ. ಇದೊಂದು ಕೋಮ್ ಉಂಟು. ಹಾಗೆ big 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 eye shadow ಅಂತಂದರೆ ಇದೇನಂದು, ಇದು ಕೂಡ ಯೂಸ್ ಮಾಡಲಿಲ್ಲ. ರೀಲ್ಸಿಗೆ ಏನಾದರೂ ಯೂಸ್ ಮಾಡ್ತೀನಿ ಬಿಟ್ಟರೆ ಯೂಸ್ ಮಾಡಲಿಲ್ಲ. ಹಾಗೆ ಯಾರಾದರೂ ಸ್ವಲ್ಪ ಮೇಕಪ್ ಮಾಡಿ ಕೊಡಂತ ಅಂದರೆ ಇದನ್ನೆಲ್ಲ ಯೂಸ್ ಮಾಡ್ತೀನಿ. ಸೊ ಈ ಪ್ರಾಡಕ್ಟಲ್ಲಿ ಇದಿಷ್ಟೇ ನಾನೀಗ ತೋರಿಸಿದ್ನಲ್ಲ, ಫಿನಿಶ್ ಆಯಿತು. ಹಾಗೆ ಇದರಲ್ಲಿ ಬಂದರೆ ಒಂದಷ್ಟು ಹೇರ್ ಕ್ಲಿಪ್ಸ್ಗಳಿದ್ದಾವೆ. ಇದರಲ್ಲಿ ಹೇರ್ ಕ್ಲಿಪ್ಪು ಮತ್ತು ರಬ್ಬರ್ ಬ್ಯಾಂಡು ಅದೆಲ್ಲ ಇದರಲ್ಲಿದೆ. ಅದೆಲ್ಲ ತೋರಿಸೋದಿಲ್ಲ ಇವಾಗ, ಅಂದರೆ ಲಾಂಗ್ ಆದರೆ ನೀವು ಕೂಡ ವಿಡಿಯೋ ನೋಡಲಿಕ್ಕೆ ಬೋರ್ ಆಗ್ತದಲ್ಲ, ಹಾಗಾಗಿ ಆಯಿತು. ಆಲ್ಮೋಸ್ಟ್ ನಿಮಗೆಲ್ಲ ತೋರಿಸ್ತೀನಿ. ಇದೊಂದೇನು ಪೌಚ್ ಉಳೀತು, ತೋರಿಸ್ತೀನಿ ನೋಡಿ. ಇದರಲ್ಲೂ ಜಾಸ್ತಿ ವಿಡಿಯೋ ಲೆಂತ್ ಆದರೆ ನಿಮಗೂ ಕೂಡ ಬೋರ್ ಆಗ್ತದಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮಾತಾಡ್ತಾ ಇದ್ದೆ. ಇದರಲ್ಲಿ ಏನಿದೆ ಅಂತ ನೋಡೋದಾದರೆ, ಇದು ಬಂದು ಭಾರತೀಯಕ್ಕೆ ಕೊಟ್ಟಿರೋದು. ನನಗೆ ಇದು ಯೂಸ್ ಆಗ್ತಿದೆ, ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಒಂದಷ್ಟು ಪ್ರಾಡಕ್ಟ್ ಇದ್ದಾವೆ. ಇದು ಬಂದು ಇದು ಕಲರ್ ಬಾರ್ ಅವರದ್ದು ಕಾಂಪ್ಯಾಕ್ಟ್ ಪೌಡ್ರ್. ನನಗೆ ತುಂಬ ಇಷ್ಟ ಆಯಿತು ಕಲರ್ ಬಾರ್ ಅವರದ್ದು. ನಿಮಗೆ ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಇದು ನನಗೆ ಭಾರತೀಯಕ್ಕೆ ಕೊಟ್ಟಿರುವಂಥದ್ದು. ಹಾಗೆ ಒಂದು ಮಿರರ್ ಉಂಟು, ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ಟಂಟಡಾ, ಒಂದು ಮಿರರ್ ಉಂಟು, ಇಟ್ಕೊಂಡಿದ್ದೀನಿ ಎಮರ್ಜೆನ್ಸಿಗೆ ಇರಲಿ ಅಂತ. ಹಾಗೆ ಇಲ್ಲೊಂದು ಡೈಲಿ ಇವಾಗ ಸದ್ಯಕ್ಕೆ ಅದು ಹೊಸ್ತಾಯ್ತಾ, ಇದು ಅದು ಅಕ್ಕ ತೆಗೆದುಕೊಟ್ಟಿರೋದು. ಇದು ಕೂಡ ಫೌಂಡ್ಸೇ ನಾವು ಯೂಸ್ ಮಾಡೋದು. ಇದೊಂದು ಮಾಯ್ಶ್ಚರೈಸರ್ ಉಂಟು. ಹಾಗೆ ಒಂದು ನೆಕ್ಲೆಸ್ ಸೆಟ್ ಉಂಟು.
ಹಾಗೆ ಒಂದು ಕಾಜಲ್ ಉಂಟು, ಭಾರತಿಗೆ ಕೊಟ್ಟಿರುವಂಥದ್ದು. ಕಾಜಲ್ ನಾನು ಯೂಸ್ ಮಾಡೋದಿಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ. ರೇರ್ ಅಂದರೆ ರೇರ್. ನನಗೆ ಇಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ, ಬೇವರು ಜಾಸ್ತಿ ನನಗೆ, ಅದಕ್ಕೋಸ್ಕರ ಯೂಸ್ ಮಾಡೋದಿಲ್ಲ. ರೀಲ್ಸಿಗೆ ಏನಾದರೂ ಯೂಸ್ ಮಾಡ್ತೀನಿ ಅಷ್ಟೇ. ಒಂದು ಲಿಪ್ ಬಾಮ್ ಉಂಟು, ಹಾಗೆ ಒಂದು ಐಲೈನರ್ ಉಂಟು, ಹಾಗೆ ಮತ್ತು ಲಿಪ್ ಲೈನರು ಒಂದು ಸೈಡ್ ಕಾಜಲ್ ಟೈಪೇ ಉಂಟು. ಕಾಜಲ್ ಯೂಸ್ ಮಾಡಿದ್ರೆ ಪೆನ್ಸಿಲಲ್ಲಿ ಯೂಸ್ ಮಾಡ್ತೀನಿ, ಅದು ನನಗೆ ಸ್ಪ್ರೆಡ್ ಆಗೋದಿಲ್ಲ. ಈ ಸಣ್ಣದೊಂದು ಬ್ಲೆಂಡರ್ ಉಂಟು, ಇಲ್ಲಿಗೆ ಏನಾದರೂ ಹಾಕೋದಿಲ್ಲ, ಆದರೆ ಇಟ್ಕೊಂಡಿದ್ದೀನಿ. ಇದು ನನ್ನ ಕಾಸ್ಟ್ಲಿ ಪ್ರಾಡಕ್ಟ್, ಮೇಬ್ಲಿನ್ ಫಿಟ್ ಮೀ ಅವ್ರದ್ದು ಎಂಥದ್ದು ಬ್ಲಷ್ ಪ್ಯಾಲೆಟ್. ನಂಗೆ ತುಂಬ ದಿನದಿಂದ ತಗೊಳ್ಬೇಕು ತಗೊಳ್ಬೇಕಂತ ಆಸೆ ಇದ್ದಿತ್ತು, ಹಾಗೆ ಇತ್ತೀಚೆಗೆ ಅಷ್ಟೇ ತೊಗೊಂಡಿರೋದು, ತೋರಿಸಿರಲಿಲ್ಲ. ಪುಟ್ಟ ಪ್ರಾಡಕ್ಟ್ ನೋಡಿ, ಇಷ್ಟೇ ಪುಟ್ಟ ಪ್ರಾಡಕ್ಟ್. ಇದು ಒಂದು ಎಷ್ಟು ಗ್ರಾಮ್ ಉಂಟು ಅಂತಂದರೆ 5 ಅಲ್ಲ, 4.5 ಗ್ರಾಮ್ ಉಂಟು. ಇಷ್ಟು ಪ್ರಾಡಕ್ಟಿಗೆ 500 ರೂಪಾಯಿ ನೋಡಿ. ಇದಕ್ಕೆ ಜಾಸ್ತಿ ಇದೇ ಸ್ವಲ್ಪ ನಾನು ಯೂಸ್ ಮಾಡಿದ್ದೀನಿ. ಇವಾಗ ಇದನ್ನು ಯೂಸ್ ಮಾಡೋದು ಕಮ್ಮಿ, ಯಾಕಂದರೆ ಖಾಲಿ ಆಗಿಬಿಟ್ರೆ ಇದನ್ನೆಲ್ಲ ಪರ್ಚೇಸ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಕಮ್ಮಿ. ಹಾಗೆ ಇಲ್ಲೊಂದು ಬ್ಲೆಂಡರ್ ಉಂಟು, ಹಾಗೆ ಇದೊಂದು ಚಿಕ್ ಟಿನ್ ಉಂಟು. ಇದರಲ್ಲಿ ಒಂದು ಪಿಂಕ್ ನಮ್ಮ ಅಕ್ಕಂಗೆ ಕೊಟ್ಟೆ, ಒಂದು ರೆಡ್ ಉಂಟು. ಹಾಗೆ ನಾನು ಹೇಳಿದೆ ನೋಡಿ, ಒಂದು ಮಾಮಾಅರ್ತದ್ದು ಇನ್ನೊಂದು ಲಿಪ್ಸ್ಟಿಕ್ ಅಂತ. ಇದು ಬಂದು ರೋಸ್ ನ್ಯೂಡು, ಸೇಮ್ ಕಲರೇ ಬರ್ತದೆ. ಒಂದು ನಾನು, ಒಂದು ನಮ್ಮ ಅಕ್ಕಂಗೆ ಕೊಡ್ತೀನಿ. ಹಾಗೆ ಇದು ಬಂದು ಒಂದು ಬ್ರಷ್ ಇಟ್ಕೊಂಡಿದ್ದೀನಿ ಇರಲಿ ಅಂತ. ಹಾಗೆ ಇದು ಬಂದು ಲಿಪ್ ಲೈನರು. ಇದು ಬಂದು ಕಲರ್ ಬಾರ್ ಅವ್ರದ್ದು ಫೌಂಡೇಶನ್. ಇದು ಕಲರ್ ಬಾರ್ ಅವ್ರದ್ದು ಕೂಡ ಚೆನ್ನಾಗಿದೆ. ಒಂದು ಹನಿ ಹಾಕಿದರೆ ಫೇಸ್ ತುಂಬ ಗ್ಲೋ ಆಗ್ತದೆ. ಇದು ಭಾರತಿಗೆ ಕೊಟ್ಟಿರುವಂಥದ್ದು. ಇದು ನಂದು ಐಬ್ರೋ ಕೂಮರ್. ಹಾಗೆ ಇದು ಬಂದು ಲಿಪ್ನ ಸ್ವಲ್ಪ ಲಿಪ್ಸ್ಟಿಕ್ನ ಏನಾದರೂ ಅಪ್ಲೈ ಮಾಡಲಿಕ್ಕೆ ಒಂದು ಬ್ರಷ್ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಐಬ್ರೋ ಫಿಲ್ ಮಾಡಲಿಕ್ಕೆ ಒಂದು ಪೆನ್ಸಿಲ್, ಇವಾಗ ಇದೇ ಹಚ್ಚಿರೋದು. ಹಾಗೆ ಒಂದು ಓಲ್ಡ್ ಐಲೈನರ್ ಉಂಟು, ಇದು ಎಸಿಲಿಲ್ಲ, ಹುಂಡಾದರೂ ಹಚ್ಕೊಳ್ಬೋದಲ್ಲ ಅಂತ. ಇಲ್ಲೊಂದು ಲಿಪ್ಸ್ಟಿಕ್ ಉಂಟು. ಎಸ್, ಇದರಲ್ಲಿ ಇಷ್ಟೇ ಪ್ರಾಡಕ್ಟ್. ಇದು ಬಂದು, ಇದು ಕೂಡ ಕಾಸ್ಟ್ಲಿ ನನ್ನ ಪ್ರಾಡಕ್ಟಲ್ಲಿ. ಇದು ಕೂಡ ಸ್ಮೆಲ್ is good. ಇದು ಸ್ವಲ್ಪ ಇದು ಮೆರೂನ್ ಕಲರ್ ಉಂಟು ಇದಾಯ್ತಾ. 696 ಶೇಡ್ ನಂಬರು, ಆ ಮೆರೂನ್ ಕಲರಲ್ಲಿ ಉಂಟು. ಒಂದು ಇರಲಿ ಅಂತ ತಗೊಂಡಿರೋದು, 300 ರುಪೀಸ್ ಇದಕ್ಕೆ. ಇವಾಗ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಮೇಕಪ್ ಕಲೆಕ್ಷನು. ಇದರಲ್ಲಿ ನಾನು ಯಾವುದು ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಅಂದರೆ, ಒಂದು ಸ್ವಲ್ಪ ಇದು ಹಚ್ಚುತ್ತೀನಿ. ಹಾಗೆ ಒಂದು ಐಲೈನರ್ ಬೇಕು ನನಗೆ. ಹಾಗೆ ಇದು ಬೇಕು, ಏನಂತಾರ, ಮಾಯಿಶ್ಚರೈಸರ್ ಬೇಕು. ಯಾವ್ದಾದ್ರು ಒಂದು ಫೌಂಡೇಶನ್ ಹಚ್ಚುತ್ತೀನಿ, ಮಾಮಾಅರ್ತ್ ಇರ್ಬೋದು, ಮೌಸ್ದಿರ್ಬೋದು, ಯಾವ್ದಾದ್ರು ಒಂದು ಫೌಂಡೇಶನ್. ಅದು ಬಿಟ್ಟರೆ ಒಂದು ಕಾಂಪ್ಯಾಕ್ಟ್ ಇಲ್ಲೆಲ್ಲ ಇಟ್ನಲ್ಲಪ್ಪ, ಎಲ್ಲಿಟ್ಟೆ ಎಲ್ಲಿಟ್ಟೆ? ಹಾಂ, ಈಗ ಸದ್ಯಕ್ಕೆ ನಾನು ಭಾರತೀಯ ಕೊಟ್ಟಿರುವಂಥ ಕಾಂಪ್ಯಾಕ್ಟೇ ಯೂಸ್ ಮಾಡ್ತಾಯಿದ್ದೆ. ನನಗೆ ಇದಿಷ್ಟು ಪ್ರಾಡಕ್ಟೇ ಬೇಕಾಗಿರೋದು. ಮತ್ತೊಂದು ಲಿಪ್ಸ್ಟಿಕ್ ಯಾವ್ದಾದ್ರು ಯಾವ ಶೇಡ್ ಇಷ್ಟ ಆಯಿತು ಅದು ಹಚ್ಕೊಳ್ತೀನಿ ನಾನು. ಇದಿಷ್ಟು ಪ್ರಾಡಕ್ಟ್ ನನಗೆ ಬೇಕು ಅಂದರೆ ಬೇಕೇ ಬೇಕು ಅಂತ ಥರ ಅಲ್ಲ, ಬೇಕು ಅಷ್ಟೇ. ನಾನು ಎಲ್ಲರೂ ಹೋಗಿದ್ದರೆ ಇಷ್ಟೇ ಯೂಸ್ ಮಾಡೋದು, ಜಾಸ್ತಿ ಯೂಸ್ ಮಾಡೋದಿಲ್ಲ. ನೋಡಿದ್ರೆ ನನ್ನ ಹತ್ರ ಇಷ್ಟು ಪ್ರಾಡಕ್ಟ್ ಉಂಟು. ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಇಷ್ಟ ಆಗಿದ್ದರೆ ಹೇಳಿ ಆಯಿತಾ. ನನ್ನ ಪ್ರಾಡಕ್ಟ್ ಇಷ್ಟೇ ನಾನು ಯೂಸ್ ಮಾಡುವಂಥದ್ದು. ನಿಮ್ಗೆ ಕೂಡ ಹೇಳಿದೆ, ನನ್ನ ಹತ್ರ ಯಾವುದೆಲ್ಲ ಉಂಟಂತ ಕೂಡ ಹೇಳಿದೆ. ಐಶಾಡೋ ಕೂಡ ಒಂದು ಕೂಡ ಯೂಸ್ ಮಾಡೋದಿಲ್ಲ. ಯಾರಿಗಾರು ಮೇಕಪ್ ಬೇಕಂತ ಅಂದರೆ ಮಾತ್ರ ಅವ್ರಿಗೆ ಕೂಡ ಹಚ್ತೀನಿ, ಇಲ್ಲಾಂದರೆ ಇಲ್ಲ. ನನ್ನ ಹತ್ರ ಅದು ಹೇಳಿನಲ್ಲ, ನಂಗೊಂಥರ ಕ್ರೇಜ್, ನನ್ನ ಹತ್ರ ಎಲ್ಲ ಇರಬೇಕು. ಹಾಗೆ ನಿಮ್ಮ ಬ್ಯಾಕ್ ಕ್ಯಾಮ್ರಾದಿಂದ ಇವಾಗ ಹೇಗೆಲ್ಲ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅದರಲ್ಲಿ ಈಗ ಪುನಃ ಹಾಕಬೇಕು. ಹಾಗೆ ಹೇಗೋ ಡ್ರೆಸ್ ಹಾಕಿದ್ದೀನಲ್ಲ, ಒಂದು ರೀಲ್ಸ್ ಮಾಡಬೇಕು. ಸೊ ಬೇಗ ಬೇಗ ಕೆಲಸ ಮಾಡ್ತೀನಿ. ಹಾಗೆ ನಿಮಗೆ ನನ್ನ ಡ್ರೆಸ್ನ ತೋರಿಸ್ಬಿಡ್ತೀನಿ ನೋಡಿ. ಈ ರೀತಿ ಉಂಟು, ಈ ರೀತಿ ಉಂಟು. ಫುಲ್ ನೆಟ್ಟಲ್ಲಿ ಬ್ಲೌಸ್ ಬೇರೆದಾಯ್ತಾ, ಬ್ಲೌಸ್ ಬರ್ತದೆ ಇದಕ್ಕೆ. ಈಗ ಬೇರೆದು ಹಚ್ಚಿದ್ದು ಹಾಕ್ಕೊಂಡಿದ್ದೀನಿ. ಶೌರ್ಯ ಎದ್ದೇಳ್ತಾನಂತ ಬೇಗ ಬೇಗ ಮಾತಾಡ್ತಾ ಇದ್ದೆ. ಸೊ ನನ್ನ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ನೀವಿಲ್ಲಿ ನೋಡ್ಕೊಳ್ಬೋದು, ಈ ರೀತಿ ಹೈಟ್ಕೊಂಡು ಕೂತ್ಕೊಂಡಿದ್ದೀನಿ ನೋಡಿ.